ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದಿವ್ಯಶ್ರೀ, ನೇರ ಸಂಪರ್ಕದಲ್ಲಿದ್ದಾರೆ. ದಿವ್ಯಶ್ರೀ, ಪ್ರಮುಖವಾಗಿ ಭಾರತದ ಪ್ರತಿಕಾರಕ್ಕೆ ಈಗ ಪಾಕಿಸ್ತಾನ ವಿಲವಿಲ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅವರೇ ಮಾಡ್ಕೊಂಡಿರೋದು. ಸೊ ಭಾರತ ಮುಂದಿನ ಟಾರ್ಗೆಟ್ ಏನು?
ಕುಮಾರ್, ಭಾರತದ ಪ್ರತೀಕಾರದ ದಾಳಿಗೆ ಪಾಕಿಸ್ತಾನ ಹೇಗೆ ನಲುಗು ಹೋಗಿದೆ ಅನ್ನೋದಕ್ಕೆ ಸಾಕ್ಷಿ ಪಾಕಿಸ್ತಾನದ ಸಂಸತ್. ಸಂಸತ್ನಲ್ಲಿ ಸಂಸದರು ಕಣ್ಣೀರಿಡ್ತಿದ್ದಾರೆ, ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಒಂದು ಭಾಗ. ಎರಡನೇದಾಗಿ ರಾಜನಾಥ್ ಸಿಂಗ್ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖ ಒಂದು ವಿಚಾರವನ್ನ ಉಲ್ಲೇಖ ಮಾಡಿದ್ರು. ಅದೇನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಆಪರೇಷನ್ ಸಿಂಧೂರ ಮುಂದುವರೆದಿದೆ ಅಂತ. ಡೆಫಿನೆಟ್ಲಿ ಆ ಆಪರೇಷನ್ ಸಿಂಧೂರ ಮುಂದುವರೆದಿದೆ, ಯಾವುದೇ ರೀತಿಯ ಅನುಮಾನ ಬೇಡ. ಯಾಕೆ ಅಂತ ಹೇಳಿದ್ರೆ, ಮೊದಲ ಭಾಗದಲ್ಲಿ ಆಪರೇಷನ್ ಸಿಂಧೂರ ಆರಂಭವಾದ ನಂತರದ ಸಂದರ್ಭದಲ್ಲಿ ಪಾಕಿಸ್ತಾನದ ಸ್ಟ್ಯಾಂಡ್ ಏನಿತ್ತು ಅನ್ನುವಂಥ ಪ್ರಶ್ನೆ ಹಾಗೆ ಉಳ್ಕೊಂಡಿತ್ತು. ಪಾಕಿಸ್ತಾನದಿಂದ ಪ್ರತಿದಾಳಿ ಆಯಿತು, ಕದನ ವಿರಾಮದ ಉಲ್ಲಂಘನೆ ಆಯಿತು. ಗಡಿ ಭಾಗದಲ್ಲಿ ನಿರಂತರವಾಗಿ ಗುಂಡಿನ ಸುರಿಮಳೆಗೈತಾ ಇದ್ದಂತಹ ಪಾಕಿಸ್ತಾನ ಹಂತ ಹಂತವಾಗಿ ಭಾರತಕ್ಕೆ ತಕ್ಕ ಉತ್ತರವನ್ನು ಕೊಡ್ತೀವಿ ಅನ್ನುವಂಥ ಪ್ರಯತ್ನದಲ್ಲಿತ್ತು. ಅದಕ್ಕೆ ಪ್ರತಿದಾಳಿಯಾಗಿ ಭಾರತ ತನ್ನ ಆಪರೇಷನ್ ಸಿಂಧೂರವನ್ನ ಮುಂದುವರಿಸಿದೆ. ಜೊತೆಗೆ ಭದ್ರತೆಯ ದೃಷ್ಟಿಯಿಂದ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅದನ್ನು ಕೂಡ ತೆಗೆದುಕೊಳ್ತಾ ಇದೆ. ಇದೇ ಹತ್ತನೇ ತಾರೀಕಿನವರೆಗೂ ಕೂಡ ವಿಮಾನ ಹಾರಾಟ ಬಂದ್, ನಾನ್ನೂರ ಮೂವತ್ತೊಂದು. ಇದೆಲ್ಲದರ ಜೊತೆಗೆ ಇಪ್ಪತ್ತೇಳು ವಿಮಾನ ನಿಲ್ದಾಣಗಳು ಉತ್ತರ ಭಾರತದಾದ್ಯಂತ ಸಂಪೂರ್ಣ ಸ್ಥಗಿತ. ಸೊ ಇದಕ್ಕೆ ಸಂಪೂರ್ಣ ಸಹಕಾರವನ್ನ ಜನಸಾಮಾನ್ಯರು ಕೂಡ ಕೊಡಬೇಕಾಗತ್ತೆ. ಹಾಗಾದ್ರೆ ಪಾಕಿಸ್ತಾನದಲ್ಲಿ ಸದ್ಯದ ಪರಿಸ್ಥಿತಿ, ಅಲ್ಲಿನ ಜನರ ಮನಸ್ಥಿತಿ, ಅವರ ಬೇಡಿಕೆ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಈಗ ಉಳಿದುಕೊಂಡಿರೋದು ಪಾಕಿಸ್ತಾನದ ಇಸ್ಲಾಮಾಬಾದ್, ಪಾಕಿಸ್ತಾನದ ರಾಜಧಾನಿ. ಅಲ್ಲಿರುವಂಥ ಜನರಲ್ಲಿ, ಅಲ್ಲಿರುವಂಥ ರಾಜಕೀಯ ನಾಯಕರಲ್ಲಿ ಆತಂಕ ಅನ್ನೋದು ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ಮನವಿಯ ಮೇಲೆ ಮನವಿಯನ್ನ ಮಾಡಿಕೊಳ್ತಿದ್ದಾರೆ. ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ ನಾನು. ಇನ್ನೂ ಕೂಡ ಆಪರೇಷನ್ ಸಿಂಧೂರ ಆಗೇ ಇರಲಿಲ್ಲ. ಅಷ್ಟರಲ್ಲೇ ಇಸ್ರೇಲ್ನ ಅಧ್ಯಕ್ಷರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸುವಂತ ನಿಟ್ಟಿನಲ್ಲಿ ಪಾಕ್ ಪ್ರಧಾನಿ ತಮ್ಮ ಮುನ್ನೆಚ್ಚರಿಕೆಯ ನಡೆಯನ್ನ ಅನುಸರಿಸ್ತಾ ಇದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನುಕಂಪವನ್ನು ಗಿಟ್ಟಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರು. ಅದ್ಯಾವುದು ಕೂಡ ಫಲ ಕೊಡಲಿಲ್ಲ. ಯಾಕಂದ್ರೆ ಒಳಗೆ ಒಂದು ಸ್ಟ್ರಾಟಜಿಯನ್ನ ಡೆಫಿನೆಟ್ಲಿ ಭಾರತ ಮಾಡಿತ್ತು, ಅದೇ ಆಪರೇಷನ್ ಸಿಂಧೂರ. ಅದು ಕೂಡ ಮುಂದುವರೆದಿರೋದ್ರಿಂದಾಗಿ ಈಗ ಲಾಹೋರ್ ರಾವಲ್ಪಿಂಡಿಯ ನಂತರದ ಸಂದರ್ಭದಲ್ಲಿ ಇಸ್ಲಾಮಾಬಾದ್ ಏನಾದರೂ ಭಾರತದ ಟಾರ್ಗೆಟಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಡೆಫಿನೆಟ್ಲಿ ಅದೆಲ್ಲವೂ ಕೂಡ ನಿರ್ಧಾರ ಆಗೋದು ಪಾಕಿಸ್ತಾನದ ಒಂದೊಂದೇ ಮೂವ್ ಆಧಾರದ ಮೇಲೆ. ಸೊ ಅಲ್ಲೇನಾದರೂ ಅಪ್ರಚೋದಿತ ಗುಂಡಿನ ದಾಳಿ ಆಯಿತು, ಭಾರತದ ನಾಗರಿಕರಿಗೆ ತೊಂದರೆ ಆಯಿತು ಅಂದ್ರೆ ಒಂದು ಕ್ಷಣಕ್ಕೂ ಕೂಡ ಭಾರತದ ಸೇನೆ ಸುಮ್ಮನೆ ಕೂರುವಂಥ ಪ್ರಶ್ನೆಯೇ ಇಲ್ಲ. ಅದು ಇಸ್ಲಾಮಾಬಾದ್ ಆದರೂ ಸರಿಯೇ, ಪಾಕಿಸ್ತಾನ ಆದರೂ ಸರಿಯೇ, ಭಾರತೀಯ ಸೇನೆಯನ್ನ ಮುನ್ನುಗ್ಸೋದಾದ್ರೂ ಸರಿಯೇ, ಭಾರತೀಯ ಸೇನೆ ಸರ್ವಸನ್ನದ್ಧವಾಗಿದೆ. ಹೇಮಕುಮಾರ್,
ಸಭೆ ಕೂಡ ಇದೆ, ಆ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗ್ಬೋದು ಅಂದ್ರೆ ಮುಂದಿನ ಟಾರ್ಗೆಟ್ ಏನು ಅನ್ನೋದ್ರ ಬಗ್ಗೆ ಬಹಿರಂಗ ಆಗ್ಬೋದು ಹೇಗೆ ಅಂತ?
no, it is too confidential. ಯಾಕಂದ್ರೆ ಭಾರತದ ಯಾವುದೇ ಮೂವ್ಗಳನ್ನ ಡೆಫಿನೆಟ್ಲಿ ಶತ್ರು ರಾಷ್ಟ್ರ ಅಂತ ಕಳಿಸ್ಕೊಳ್ಳುವಂಥ ಪಾಕಿಸ್ತಾನ ಗಮನಿಸ್ತಾನೆ ಇರುತ್ತೆ. ನೋಡಿ, ಮಾಕ್ ಡ್ರಿಲ್ ಅನ್ನುವಂತಹ ಆ ಒಂದು ಸೈಕಲಾಜಿಕಲ್ ಡೈವರ್ಟನ್ನು ಕೇವಲ ಪಾಕಿಸ್ತಾನಕ್ಕೆ ಮಾಡಲಿಲ್ಲ ಭಾರತ ಅಥವಾ ಭಾರತೀಯ ಸೇನೆ ಅಥವಾ ಕೇಂದ್ರ ಸರ್ಕಾರ. ಭಾರತದಾದ್ಯಂತ ಜನ ಮಾಕ್ ಡ್ರಿಲ್ ಅನ್ನುವಂಥ ಡೈವರ್ಷನ್ ಇದ್ದಾಗಲೇ ಆಗಿದ್ದು, ಮಂಗಳವಾರದಿಂದ ಬುಧವಾರಕ್ಕೆ ತಲುಪುವ ಸಂದರ್ಭದಲ್ಲೇ ಆಪರೇಷನ್ ಸಿಂಧೂರ ಆಗಿದ್ದು. ಮಹತ್ವದ ಸಭೆ ನಡೆಯುತ್ತೆ. ಯಾವ ಕಾರಣಕ್ಕೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಭಾರತದ ನಾಗರಿಕರ ರಕ್ಷಣೆಯ ಕಾರ್ಯವಿಧಾನಗಳ ಕುರಿತಂತೆ ಯಾವ ಕ್ಷಣದಲ್ಲಿ ಹೇಗೆ ಬೇಕಾದರೂ ಪಾಕ್ ಬೆಂಬಲಿತ ಜನಸಾಮಾನ್ಯರು ಆ ಪಾಕ್ನ ಈ ದಾಳಿಗೆ ಸಹಕಾರವನ್ನು ನೀಡಬಹುದು. ಆ ಸಂದರ್ಭದಲ್ಲಿ ಭಾರತದ ನಾಗರಿಕರ ರಕ್ಷಣೆ ಆಗಬೇಕು. ಆ ನಿಟ್ಟಿನಲ್ಲಿ ಡೆಫಿನೆಟ್ಲಿ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಆಗುತ್ತೆ, ಮಹತ್ವದ ಚರ್ಚೆಗಳು ನಡೆಯುತ್ತೆ. ಎರಡನೇದಾಗಿ ಮೂಲ ಸೌಕರ್ಯಗಳನ್ನು ಒದಗಿಸಲೇಬೇಕು. ಯಾಕಂದರೆ ಒಂದು ಪಕ್ಷ ದೊಡ್ಡ ಮಟ್ಟದ ದಾಳಿ ಆಯಿತು ಅಂದರೆ ಪಾಕಿಸ್ತಾನ ಹೆಂಗೂ ಯುದ್ಧಕ್ಕೆ ಸಿದ್ಧ ಅನ್ನುವಂಥ ನಿಟ್ಟಿನಲ್ಲಿ ಟರ್ಕಿ ಇರ್ಬೋದು, ಇತರ ರಾಷ್ಟ್ರಗಳ ಸಹಕಾರವನ್ನು ಪಡೆದುಕೊಂಡು ಮುನ್ನುಗ್ಗಿದ್ದೇ ಆದರೆ ಏನಾದರೂ ಭಾರತದ ನಾಗರಿಕರಿಗೆ ಸಮಸ್ಯೆ ಆಯಿತು ಅನ್ನೋದಾದರೆ ಮೂಲ ಸೌಕರ್ಯಗಳನ್ನು ಒದಗಿಸಬೇಕು. ಆ ನಿಟ್ಟಿನಲ್ಲಿ ಚರ್ಚೆಗಳಾಗ್ತವೆ. ಇನ್ನು ಥರ್ಡ್ ಪಾಯಿಂಟ್, ಪಾಕಿಸ್ತಾನದ ಕೆಲವೊಂದು ಮಾಧ್ಯಮಗಳನ್ನು ಭಾರತದಲ್ಲೂ ವೀಕ್ಷಿಸಬಹುದು, ಭಾರತದ ಡೆವಲಪ್ಮೆಂಟ್ಸನ್ನು ಅಲ್ಲೂ ಕೂಡ ವೀಕ್ಷಿಸುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಕಲಿ ಸುದ್ದಿಗಳನ್ನು ಹರಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಪ್ರಮುಖ ಚರ್ಚೆಗಳಾಗುತ್ತೆ. ಇದನ್ನು ಹೊರತುಪಡಿಸಿ ಡೆಫಿನೆಟ್ಲಿ ಸೇನಾ ಮುಖ್ಯಸ್ಥರ ಜೊತೆ ಫುಲ್ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ ಹೇಮ್ಕುಮಾರ್. ಯಾಕಂದರೆ ಪಾಕಿಸ್ತಾನದಂಥ ಪಾಕಿಸ್ತಾನದ ಆ ಉಗ್ರರ ತಾಣಗಳನ್ನು ಹೆಡೆಮುರಿ ಕಟ್ಟುವಲ್ಲಿ ಫುಲ್ ಪವರ್ ಇರೋದ್ರಿಂದಾಗಿ ಯಾವುದೇ ರೀತಿಯ ಪ್ರತಿಕ್ರಿಯೆಗೆ ಸರಿಯಾದಂಥ ಪ್ರತಿಕ್ರಿಯೆಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಹತ್ವದ ಮೀಟಿಂಗ್ ಆಗೇ ಆಗುತ್ತೆ.
ದಿವೇಶ್, ಇದರ ಜೊತೆಗೆ ಪ್ರಮುಖವಾಗಿ ಪಾಕಿಸ್ತಾನದಲ್ಲಿ ಅಂದ್ರೆ ಒಬ್ಬ ಸಂಸದ ಕಣ್ಣೀರನ್ನು ಹಾಕ್ತಾರೆ, ಇದೆಲ್ಲ ಮೊಸಳೆ ಕಣ್ಣ ಅಥವಾ ಬೇಕೆ ಅಲ್ಲಿ ಕಣ್ಣೀರನ್ನು ಹಾಕ್ತಾರೆ, ಗಡಿಯನ್ನ ದಾಟ್ಕೊಂಡು ಭಾರತದ ಮೇಲೆ ಯುದ್ಧ ಮಾಡ್ತೀವಿ ಅನ್ನುವಂತ ಒಂದು ಬೇಜವಾಬ್ದಾರಿತನೋ ಅಥವಾ ಸುಮ್ಮನೆ ನಮ್ಮ ಹತ್ರ ಎಲ್ಲ ಇದೆ, ಭಾರತವನ್ನ ಎದುರಿಸುವಂತ ತಾಕತ್ತಿದೆ ಅಂತ ತೋರಿಸ್ಕೊಳ್ಳೋದು ಒಂದು, ಆಮೇಲೆ ಇದು ಯಾಕೆ ಕಣ್ಣೀರು ಅಂತ.
ಪ್ರಾಕ್ಟಿಕಲಿ ಪ್ರಾಕ್ಟಿಕಲಿ ನೋಡಬೇಕಾಗತ್ತೆ ಇದನ್ನು. ಯಾಕಂದರೆ ಭಾರತ ಅಂದಾಗ ನೆರೆಹೊರೆಯ ರೇಷ್ ರಾಷ್ಟ್ರಗಳು ಅಂತ ಹೇಳಿ ಪಾಕಿಸ್ತಾನವನ್ನು ಕನ್ಸಿಡರ್ ಮಾಡಿತ್ತು, ಚೀನಾವನ್ನು ಕನ್ಸಿಡರ್ ಮಾಡಿತ್ತು, ನೇಪಾಳ ಭೂತಾನವನ್ನು ಕನ್ಸಿಡರ್ ಮಾಡಿತ್ತು, ಶ್ರೀಲಂಕಾವನ್ನು ಕನ್ಸಿಡರ್ ಮಾಡಿತ್ತು. ಸೊ ಈ ನೆರೆಹೊರೆಯ ರಾಷ್ಟ್ರಗಳ ಜೊತೆಗೆ ಸಂಬಂಧ ಸರಿ ಇರಬೇಕು ಅಂತ ರೈಲು ಬಿಟ್ಟಿದ್ದಾಯಿತು, ಬಸ್ಸು ಬಿಟ್ಟಿದ್ದಾಯಿತು. ಆದರೆ ಆ ಒಂದು ವಿಶ್ವಾಸವನ್ನು ಪಾಕಿಸ್ತಾನ ಹಂತ ಹಂತವಾಗಿ ಕಳೆದುಕೊಂಡಿದೆ. ಇದೆಲ್ಲದರ ನಡುವೆ ಆರ್ಥಿಕವಾಗಿ ನಾವು ನೋಡ್ತಾ ಹೋಗೋದಾದ್ರೆ ಹಾಲು ಮೊಸರು ಇರ್ಬೋದು, ಪೆಟ್ರೋಲ್ ಇರ್ಬೋದು, ನೀರಿರ್ಬೋದು, ಪ್ರತಿಯೊಂದು ಕೂಡ ದುಬಾರಿಯಾಗಿದೆ. ಆರಂಭಿಕ ಹಂತದಲ್ಲಿ ಪಹಲ್ಗಾಮ್ ಉಗ್ರರ ದಾಳಿ ಆದ ಮೇಲೆ ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನು ಕಟ್ಟಿಹಾಕುವಂತ ನಿಟ್ಟಿನಲ್ಲಿ ಎಲ್ಲಾ ಕ್ರಮಕ್ಕೆ ಭಾರತ ಮುಂದಾದಾಗ ಒಂದು ಹಂತದ ಒಂದು ಟ್ವೆಂಟಿ ಪರ್ಸೆಂಟ್ ಅಂತ ಅನ್ಕೊಳ್ಳೋಣ, ಮಾನಸಿಕ ಸ್ಥೈರ್ಯ ಅನ್ನೋದು ಹೊರಟೋಯ್ತು. ಪ್ರಾಕ್ಟಿಕಲಿ ಅಲ್ಲಿನ ಜನರಿಗೆ, ಅಲ್ಲಿನ ರಾಜಕೀಯ ನಾಯಕರಿಗೆ ಅರಿವಾಗಿದೆ ಅರಿವಾಗಿದೆ. ಹಾಗಾಗಿ ಬೇರೆ ದಾರಿಯೇ ಇಲ್ಲದೆ ಕಣ್ಣೀರಿಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅವ್ರು ಕಣ್ಣೀರಿಟ್ರು ಅಂದ ತಕ್ಷಣ ಭಾರತ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅಥವಾ ಸೇನಾಪಡೆ ಸುಮ್ಮನಿರುವಂಥ ಮಾತೇ ಇಲ್ಲ. ಯಾಕಂದ್ರೆ ಒಂದು ಕಡೆ ಕಣ್ಣೀರುಡ್ತಿದ್ದಾರೆ, ಮಗದೊಂದು ಕಡೆ ಅಪ್ರಚೋದಿತ ಗುಂಡಿನ ದಾಳಿ, ಕ್ಷಿಪಣಿಗಳನ್ನು ಬಿಡುವಂಥ ಪ್ರಕ್ರಿಯೆಗಳು ಕೂಡ ನಡೀತಾ ಇರೋದ್ರಿಂದಾಗಿ ಅಂಥ ಸೈಕಲಾಜಿಕಲ್ ಫ್ಯಾಕ್ಟರ್ಗಳಿಗೆ, ಅಂಥ ಎಮೋಷನಲ್ ಬ್ಲ್ಯಾಕ್ಮೇಲ್ಗಳಿಗೆ ಭಾರತ ಮಣಿಯುವಂಥ ಪ್ರಶ್ನೆಯೇ ಇಲ್ಲ ಹೇಮ್ಕುಮಾರ್.
ದಿವೇಶ್, ಪ್ರಮುಖವಾಗಿ ಇದೆಲ್ಲವನ್ನ ನೋಡ್ತಾ ಇದ್ರೆ ಅವರ ನೀಚ ಬುದ್ಧಿ ಅಂತ ಅವ್ರು ಬಿಡೋದಿಲ್ಲ. ಬಟ್ ಭಾರತ ಅಂತೂ ಇನ್ಮೇಲೆ ಎಚ್ಚೆತ್ಕೊಳ್ಬೇಕಾಗತ್ತೆ. ಇವತ್ತು ಬೇರೆ ಆ ಪಂಜಾಬ್ ಭಾಗದಲ್ಲಿ I P L ಬೇರೆ ಪಂದ್ಯ ಇದೆ. ಸೊ ಹಂಗಾಗಿ ಅಲ್ಲಿ ಪಂದ್ಯ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತವ ಅಂದ್ರೆ, ಯಾಕಂದ್ರೆ ನಾಗರಿಕರ ನಮ್ಮ ದೃಷ್ಟಿ ಇರೋದು ಯಾವುದೇ ರೀತಿಯಾಗಿ ನಾಗರಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ. ಅವರು ಪಾಕಿಸ್ತಾನದವರು ಹದಿನೈದು ಸ್ಥಳಗಳನ್ನು ಟಾರ್ಗೆಟ್ ಮಾಡಿದ್ರು, ಬಟ್ ನಮ್ಮ ಕ್ಷಿಪಣಿ ಅದನ್ನ ಉಡಿಸ್ ಮಾಡಿದೆ.
ಖಂಡಿತ ಇಂಥ ಕೆಲವೊಂದು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ನಾಗರಿಕರ ರಕ್ಷಣೆಯೇ ಭಾರತ ಸರ್ಕಾರದ ಹೊಣೆಯಾಗಿರೋದ್ರಿಂದಾಗಿ ಇವತ್ತು ಕೂಡ ನರೇಂದ್ರ ಮೋದಿ ಭಾರತದ ಕಾರ್ಯದರ್ಶಿಯ ಜೊತೆ ಮಾತನಾಡುವ ಸಂದರ್ಭದಲ್ಲಿ, ಮಾತುಕತೆಯನ್ನ ಮಹತ್ವದ ಸಭೆ ನಡೆಸುವಂತ ಸಂದರ್ಭದಲ್ಲಿ ಅವರ ಪ್ರಮುಖ ಅಜೆಂಡಾ ಆಗಿದ್ದು ಇದೇ ವಿಚಾರ, ನಾಗರಿಕರ ರಕ್ಷಣೆಯ ಕಾರ್ಯವಿಧಾನ. ಅದೆಂಥದ್ದೇ ಮ್ಯಾಚ್ಗಳಿದ್ರೂ ಕೂಡ ಅಥವಾ ಬೇರೆ ಯಾವುದೇ ಡೆವಲಪ್ಮೆಂಟ್ಗಳಿದ್ರೂ ಕೂಡ ಅದನ್ನು ಸಂಪೂರ್ಣವಾಗಿ ಸ್ಥಗಿತ ಮಾಡಲಾಗುತ್ತೆ. ಅಂತಿಮವಾಗಿ ಮುಖ್ಯಸ್ಥರ ಜೊತೆ ಚರ್ಚೆಯನ್ನು ನಡೆಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತೆ.
Yes, thank you Divyashree ನಿಮ್ಮೆಲ್ಲ.